ಅವರ ಸಾವಿಗೆ ನೇರವಾಗಿ ಕಾರಣಕರ್ತರಾದಂಥ ತೆನ್ನೀರ ಮೈನಾ, ಇಬ್ಬರು ಶಾಸಕರಾದಂಥ ಪೊನ್ನಣ್ಣ, ಮಂತರ್ಗೌಡ ಮತ್ತು ಹರೀಶ್ ಪೂವಯ್ಯ, ಇವರ 4 ಜನದ ಮೇಲೆ ಈ ಕೂಡಲೇ FIR ದಾಖಲಾಗಬೇಕು. ಈ ಕೂಡಲೇ ಅವ್ರನ್ನ ಬಂಧಿಸಿ ಕೊಡಗು ಜಿಲ್ಲಾ SP ಅವರು ಜೈಲಿಗೆ ಕಳಿಸ್ಬೇಕು ಅಂತ ಮೈಸೂರು ನಗರ ಕಾರ್ಯದರ್ಶಿಯಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಕಳೆದ 1.5 ವರ್ಷದಿಂದ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ, ಒಂದಲ್ಲ ಒಂದು ರೀತಿಯಲ್ಲಿ ಭಾಜಪ ಕಾರ್ಯಕರ್ತರಿಗೆ, ಈ ಹಿಂದಿನ ಭಾಜಪ ಸರ್ಕಾರದಲ್ಲಿದ್ದಂಥ ಅಧಿಕಾರಿ ವರ್ಗದವರಿಗೆ ಒಂದಲ್ಲ ಒಂದು ರೀತಿ ಕಿರುಕುಳನ್ನು ಸದಾ ನೀಡ್ತಾ ಬರ್ತಾ ಇದೆ. ಇದು ಮೊನ್ನೆ ನಡೆದಂಥ ಒಂದು ಮೈಸೂರಲ್ಲಿ ಇದೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದಾರೆ ಅಂತೇಳಿ ಒಬ್ಬ ಹಿಂದೂ ಕಾರ್ಯಕರ್ತನ ಮೇಲೆ ಗಲಾಟೆ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಯಿತು. ಇದೇ ಒಂದೆರಡು ತಿಂಗಳ ಹಿಂದೆ ಟಿ ನರಸೀಪುರದಲ್ಲೂ ಸಹ ಯಾವುದೋ ಒಂದು ಕ್ಷುಲ್ಲಕ ವಿಚಾರಕ್ಕೆ ಕಾಂಗ್ರೆಸ್ ಅವರು ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಒತ್ತಡವನ್ನು ತಂದು ಒಂದು 8-9 ಜನದ ಮೇಲೆ FIR ಮಾಡ್ತಕ್ಕಂಥ ಕೆಲಸ ಆಗ್ತು. ಮೈಸೂರು ನಗರದಲ್ಲೂ ಸಹ ದಿನೇ ಇದೇ ರೀತಿ ಕಾಂಗ್ರೆಸ್ ಕೆಡುಕುಗಳನ್ನು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಏನು ನಡೀತಾ ಇದೆ ಜನಗಳ ಮೇಲೆ ದೌರ್ಜನ್ಯಗಳು, ಇವೆಲ್ಲವನ್ನು ಎತ್ತಿಡಿಯಂತ ಕೆಲಸವನ್ನು ಯಾರು ಮಾಡ್ತಾರೆ?